ಅಲ್ಲ ಕುಳ್ಳ ಕಷ್ಟಪಟ್ಟು 1.5 ವರ್ಷದಿಂದ ಚೀಟಿ ಕಟ್ಕೊ ಬಂದು 1 ರೂಪಾಯಿ ತಿಂದಿಲ್ವಲ್ಲ, ಹತ್ತಾಗಿತ್ತ ಕೊಂಟೋಯ್ತು. ಅಲ್ಲಿ ಬೇರೆ ಎಲ್ಲಿ ಯಾರನ್ನ ಸಾಲ ಕೇಳ್ತಾ ಕೂತಿದ್ದಾನೋ ಕಣೆಯ ವಾಲೆ ಬಿಡ್ಸ್ಕೊಳಕ್ಕೆ. ನಾನು ಹೇಳ್ದೆ ಬೇಡ ಇನ್ನೊಂದ್ಸಲ ಬಿಡ್ಸ್ಕೊಳ್ಳೋದ ಬಿಡಪ್ಪ ದುಡ್ಡು ಕಾಸು ಆದ್ಮೇಲೆ ಅಂತ ಕೇಳಲಿಲ್ಲ. ಇರಮ್ಮ ಚೆನ್ನಾಗವೆ ವಾಲೆ ಖಾಲಿ ಕಿವಿ ನಿಂತ್ಕೊಂಡು ಅನ್ಬಿಟ್ಟು ಅಂತಾನೆ ನಮ್ಮ ಅತ್ತೆ ಹೇಳಂಗೆ. ಏನು ಮಾಡಕ್ಕೀಗ? ಓ ಚೆನ್ನಾಗದೆ ಬಡೆಯ. ಸುಮ್ಮನೆ ನಮ್ಮ ಅತ್ತೆನೇ ಹಳೆ ಹೆಣ್ಣ ಚಿಂದ ವಾಲೆ ಇಕ್ಕ ನಿಂತ್ಕೊಳಕ್ಕಿಲ್ಲ. ಈಗ ಹೊಸ್ದಾಗಿ ಮದುವೆ ಆಗಿರೋ ಹೆಣ್ಣು ಮಾಮಿ ಯಾವನೋ ಒಂದ್ ಜೊತೆಗೆ ಸಿಗಿಸ್ಕೊಂಡಿದ್ರೆ ಆಯ್ತಿತ್ತು. ಕುಳ್ಳುಂಗು ಮಾಡೋ ಕೆಲಸ ಇಲ್ಲ. ಈಗ ರಮೇಶ ಬಂದು ಕಾಸು ಕೇಳೋದಂತಲ್ಲ, ವಾಲೆ ಬಿಡ್ಸ್ಕೊಳಕ್ ಬದಲು ಅದನ್ನೇ ರಮೇಶನ್ ಕೊಟ್ಟಿದ್ರೆ ಆಯ್ತಿತ್ತಿಲ್ವಾ? ಅವನು ಯಾವಾರ ಎಷ್ಟು ತಿರವು ಇವನು ಹಾಡ್ತಾನೆ. ಕೊಟ್ಟಿದ್ರೆ ಏನಾಯ್ತಿತ್ತು? ಅಣ್ಣ ತಮ್ಮದಿರು ಅಂದ್ರೆ ಒಬ್ಬರಿಗೆ ಎಗ್ಲು ಒಬ್ಬೊಬ್ರು ಎಗ್ಲು ಕೊಡ್ಬೇಕು ಕಷ್ಟ ಸುಖಕ್ಕೆ. ಇವರು ಅವ್ರೆ ಏನ್ ರಮೇಶನು ಹೆಚ್ಚಲ್ಲ ಇವನು ಹೆಚ್ಚಲ್ಲ, ಒಬ್ರು ಕಂಡು ಒಬ್ರು ಕಾಯ್ಕಿಲ್ಲ. ಥೂ, ಅದು ಏನ್ ಮಕ್ಳು ಅಂತ ಹೆಸ್ಬಿಟ್ನ ಕಣೆಯ. ಅಲ್ಲ ಕಣ್ ಲಕ್ಷ್ಮಿ, ರಮೇಶ ಬಂದಿದ್ನಂತಲ್ಲ ಕಾಸು ಕೇಳ್ಕೊಂಡು, ಏನೋ ಅವ್ರ ಅಪ್ಪ ಕೊಡ್ಸಾಕಾಗಿದ್ನಾ? ಇಲ್ಲ ಅವ್ರ ಅತ್ತೆ ಕೊಟ್ಟಿದ್ಲು ವರದಕ್ಷಿಣೆ ಅನ್ಬಿಟ್ಟು ರಾಜರೋಸ್ ಬಗ್ಗೆ 50,000 ಇದ್ರೆ ಕೊಡು ಬೇಕು ಅನ್ಬಿಟ್ಟು ಕೇಳಕ್ ಬಂದಿದ್ನಂತಲ್ಲ. ಮಸ್ತ್ ಬಿಟ್ಟು ಅವನೊಂದು ಚೀಟಿ ಹಾಕಳವನು. ಹೆಂಗ್ ಕೇಳಕ್ ಬಂದ? ಯಾವ ಬಾಯಿ ತಾನೇ ಬಂದದ ಅವನಿಗೆ? ನಾನು ಕೇಳ್ಬೇಕಾಯ್ತು. ಇರ ಹಲ್ಲೆಲ್ಲ ಉದುರ್ಸ್ಬಿಡವನಿ, ಗೇಯಕಾಯ್ಕಿಲ್ಲ, ಊರೂರ್ ತಿರ್ಗಾಕಾಯ್ತದೆ, ಸುತ್ತಾಕಾಯ್ತದೆ, ಹೆಂಗ್ ಬೇಕಂಗ್ ಮಾತಾಡಕಾಯ್ತದೆ, ಮಸಿಯಾಕಾಯ್ಕಿಲ್ಲ ಮೈ ಮುರ್ದಿ. ಯಾವ ಧೈರ್ಯದಲ್ಲಿ ಬಂದಿದ ನೋಡು ಕೇಳಕ್ಕೆ ಕಾಸ್ ಬೇಕು ಅನ್ಕೊಂಡು. ನಾನು ಕೇಳಿದ್ರೆ ಮಾತ್ರ ಕತ್ತೆನ ಬೇರೆ ಹಾಕ್ಬಿಡಬು. ನಾನೆಲ್ಲ ಸುಮ್ಮನೆ ಆಗಿವ್ನಿ. ಕೇಳಕ್ ಬಂದವನು ಕೇಳಕ್ ಚಂದ ನೋಡು. ಅಲ್ಲ ಕಣತ್ತೆ, ಅದೇ ಯಾಕೆ ಜಗಳಕ್ಕೆ ಬಂದಿರಿ ನೀವು? ಏನೋ ಚೀಟಿ ಹಾಕಿದ್ನಲ್ಲ ಕುಳ್ಳ ತಮ್ಮ ಅನ್ಬಿಟ್ಟು ಒಂದು ಮಾತು ಕೇಳಕ್ ಬಂದವನೆ. ಅದ್ರಲ್ಲಿ ರಮೇಶ್ ಒಂದು ಏನ್ ತಪ್ಪಿದದು? ಹಿಂಗ್ ಮಾತಾಡ್ತಾ ಕೂತಿದ್ದೀರಲ್ಲ, ಚಂದ ಮಾತಾಡ್ತಿದ್ದೀರಿ ಬಿಡಿ ನೀವು. ಏನೋ ನೇನು ಆಸ್ತಿ ಬರ್ಕೊಡುವನ್ನ ಇಲ್ಲ ಮನೆ ಬರ್ಕೊಡುವನ್ನ ಇದ್ರೆ ಒಂದು 50,000 ಸಾಲದ ರೂಪದಲ್ಲಿ ಕೊಡುವಂದಿದ್ದು. ಅವನೇನು ಎಲ್ಲ ದುಡ್ಡು ಬೇಕು ಕೊಡು ಅಂತ ಏನು ಕೇಳಲಿಲ್ಲ. ಇದ್ರೆ ಕೊಡ್ತಾನೆ ಕುಳ್ಳ, ಇಲ್ಲ ಅಂದ್ರೆ ಇಲ್ಲ. ಅದು ಬಿಟ್ಬಿಟ್ಟು ಅದೇ ಒಂದು ದೊಡ್ಡ ವಿಚಾರ ಅಂದ್ಬಿಟ್ಟು ಯಾಕೆ ಜಗಳ ತಕ ಕೂತಿದ್ದೀರಿ ನೀವು? ಇನ್ನೇನು ಇಲ್ವಾ, ಬೇರೆ ಕೆಲಸನೇ ಇಲ್ವಾ? ಚೆನ್ನಾಗದ ತಕೊಳ್ಳಿ ನಿಮ್ದು ಒಳ್ಳೆ ಯಾವ ಥರ. ಅದೇ ಯಾಕೆ ಬತ್ತ ಬತ್ತ ರಮೇಶ ಮೈಸನ್ ಕಂಡ್ರಂಗೆ ಆಡ್ತಾ ಇದ್ದೀರಿ ನೀವು? ಮುಚ್ಕೊಂಡು ಕೂತ್ಕೋ. ಹ್ಞೂ, ನಿನ್ನ ಮಕ್ಳು ಅಪ್ರಂಜಿ ಅಲ್ವಾ, ಅದಕ್ಕೆ ಬತ್ತ ಬತ್ತ ಕಂಡ್ರಂಗೆ ಆಡ್ತಾ ಕೂತೀವ್ನಿ. ಅವ್ರ ಬುದ್ಧಿ ಹೆಂಗಾಯ್ತದ ನೋಡು ಬತ್ತವ. ಮೊದ್ಲೇ ನಮ್ಮ ಮುಳ್ರಂಗಿದ್ರು, ಈಗ ಸರಿಯಾಗಿ ಬತ್ತವೆ ಬಾಯಿಗೆ. ಯಾಕೆ ಬೇಕು ಅಂದ್ಬಿಟ್ಟು ಸುಮ್ಮನೆ ಆಗಿವ್ನಿ. ಏನು ನಿನ್ನ ಮಕ್ಳನ್ನ ಗುಡ್ಸಟ್ರಾ? ಗುಡ್ಸಟಿ ಮಕ್ಳ ದುಡ್ಡು ಕಂಡ್ರೆ ಹೇಳ್ತಿನ ಬುದ್ಧಿ ಹಾಡ್ತಾರಲ್ಲ. ಮರ್ಯಾದಿಂದ ಮಸಿಯನ್ನು ಮೈ ಬಗ್ಗಿಸಿ ನಾನು ಕೇಳನು ಉಗಿಯನು, ಯಾಕೆ ಬೇಕು ಪಾಲ್ ಕೊಟ್ಟಿವಿ, ಏನಾರು ಮಾಡ್ಕೊಳ್ಳಿ ಅವ್ರೆಸ್ಗೆ ಅವರೇ ತಿನ್ಲಿ ಅನ್ಬಿಟ್ಟು ಸುಮ್ ಬಿಟ್ಟಾಕಿವ್ನೇ ಹೊರ್ತು ಅವ್ರ ಆಡ ಆಟ ಮಾಡೋ ಕೆಲಸ ಎಲ್ಲ ಏನು ನೋಡ್ತಾ ಇವ್ನಿ ನಾನುವೆ. ಏನು ಹೇಳ್ಸ್ಕೊಳಂಗ್ ಕಲ್ತಿದವ ಬುದ್ಧಿಯ? ಸುಮ್ಮನೆ ಏಸ್ಕೆ ಮೇಲೆ ಕಲ್ಲು ಹಾಕ್ಬಿಟ್ಟು ಯಾತಿಗೆ ಮೊಕ್ಕ ಕಾರ್ಸ್ಕೋಬೇಕು ಅಂದ್ಬಿಟ್ಟು ಸುಮ್ಮನಿರೋದು ಅಷ್ಟೇ. ಏನೋ ನನ್ನ ಕುಳ್ಳಂಗೆ ಹೇಳಿದ ಮಾತಾ ಕೇಳ್ಕೊಂಡು ಹ್ಞೂ ಅನ್ಕೊಂಡಿದ್ರೆ ಹೇಳ್ಬೋದು. ನಿನ್ನಂಥ ಮಕ್ಳಿಗೆ ಹಿಂತಿರ್ಕೊಂಡು ಬೊಗ್ಲ ಅವಕ್ಕೆ. ಅಲ್ಲ ಕಣತೆ, ಸಂಜೆ ಗಂಟ ಕುಳ್ಳ ಕುಳ್ಳ ನನ್ನ ಮಗ ಅಂತಿದ್ದೀರಿ. ಆ ಕುಳ್ಳನ್ನು ನಾನೇ ಎತ್ತಿರತ್ತಾನೆ. ಏನೋ ನೀನ್ ಎತ್ತಿದ್ರು ಒಳ್ಳೆ ಬುದ್ಧಿ ಕಲ್ತವನಲ್ಲ, ಅದಕ್ಕೆ ಕಣವ ನೀನು ಹೊಗಳೋದು ಒಬ್ಬನ್ನಾರು ನೆಟ್ಗೆತ್ತಿದಿ ಅಂತ. ಅಲ್ಲ ಕಣತೆ, ನಾನೇನ್ ಮಾಡನೆ? ಒಳ್ಳೆ ಚೆನ್ನಾಗ್ ಆಡ್ತಿದ್ದೀರಿ ಬಿಡಿ. ನಾನೇನು ಅವ್ರಿಗೆ ಹೇಳ್ಕೊಡಕ್ ಹೋದಿನ, ಮುಟ್ಟಕ್ ಹೋದಿನ? ಯಾವಾಗ ನೋಡಿದ್ರು ನನ್ನೇ ಗೂಬೆ ಕುರ್ತಾ ಕೂತಿರ್ತಿದ್ದೀರಲ್ಲ, ನಾನೇನ್ ಮಾಡ್ದೆ? ಯಾವಾಗ ನೋಡಿದ್ರೆ ಬರೀ ನನ್ನೇ ಉಗಿಯೋದು ನನ್ನೇ ಮುಟ್ಟೋದು. ಅದು ಯಾಕತ್ತೆ ಹಂಗ ಆಡಿದ್ರಿ ನೀವು?
ಏ ಬುಡಿ, ಚೆನ್ನಾಗದೆ ಒಳೆ ನಿಮ್ದುವೆ, ಬಾಯಿ ಚೆನ್ನಾಗದೆ ನಿಮ್ಮ ನಾಟಕನುವೆ ಚೆನ್ನಾಗದೆ ಕತೆ ಬಿಡಿ. ಯಾವಾಗ ನೋಡಿದ್ರು ನನ್ನೇ ಬೈದು. ಅಲ್ಲ, ಅವ್ರು ತಪ್ಪು ಮಾಡಿದ್ರೆ ನಾನೇನು ಮಾಡೋಣ ಅದಕ್ಕೆ? ಹಾ, ಆಗ್ಲಿಂದವ ನನ್ನ ಮಕ್ಕಳು, ನನ್ನ ಸೊಸೆರು, ನನ್ನ ಮಕ್ಕಳು ಅಂತ ತಲೆ ಮೇಲೆ ಕೂರ್ಸ್ಕೊಂಡಲ್ಲವ, ಅದಕ್ಕೆ ಇನ್ಯಾಕೆ ಹೋಗ್ದಾರು ನೀನು ಎತ್ತಿದ್ಕಲ್ಲ, ಹೆಂಗ್ ಬೆಳೆಸ್ಬೇಕು ಅನ್ನೋದು ಗೊತ್ತಿಲ್ಲ, ತಲೆ ಮೇಲೆ ಕೂರ್ಸ್ಕೊಂಡೆ ಈಗ ಹುಚ್ಚೋಯ್ತವನ ಹುಯಿಸ್ಕೊ. ನೀನು ಹುಯಿಸ್ಕೊ, ನಮ್ಮ ಮೇಲೆ ಹುಯ್ಸಕ್ ಬರ್ಬೇಡ ನೀನು. ಯಾವ ಧೈರ್ಯದಲ್ಲಿ ಬಂದಿದ್ದ ನೋಡು ಕೂಡ ಕೇಳಕ್ಕೆ. ನಾನು ಮುಂದೆ ಬರ್ಬೇಕಾಯ್ತು, ಹಂಗೆ ಕಪಾಲ ಹುರಿಕಳಂಗ್ ಹೊಡೆದಿರವ್ನಿ. ಏನ್ ಮಾಡನೆ, ಏನ್ ಚೀಟಿನೆಲ್ಲ ಹಾಕಿ ಮಟ್ಟಿ ಮಾಡವನಲ್ಲ, ಕುಳ್ಳ ಅಷ್ಟು ಪರದಾಡ್ತಿದ್ದ ಒಂದ್ಸಲಿ. ಕಂತ್ ಕಂತೆನೆಯ ಜೋಬಕ್ ತುರಿಕೊಂಡವನೇ ದುಡ್ಡ ನಿನ್ನ ಮಗ ಯಾವನು ಹಿರಿಯವನು. ತಕೋ ಕುಳ್ಳ, ಅದೇನು ಭಾರಿ ದುಡ್ಡಲ್ಲ, ಒಂದು ತಿಂಗಳು ಚೀಟಿ ದುಡ್ಡು ಅದು. ತಕೋ ಕುಳ್ಳ ಕೊಡುವೆ, ಎಲ್ಲಿ ನನ್ನ ಮಗ ತಿನ್ಕೊಬಿಡ್ತಿದ್ನ ಅಂತ ಒಂದು ಮಾತು ಬತ್ತ ಬರ್ಲಿಲ್ಲ. ಕುಳ್ಳನು ಕೇಳಕ್ ಹೋಗ್ಲಿಲ್ಲ. ಏನೋ ಅವನ ಕೈ ಒಡ್ಬೇಕಾ ನನ್ನ ಮಗ? ಬೇರೆಯವ್ರ ತಾವು ಕಸ ಬಚ್ಬಿಡ್ಲಿ, ನಮ್ಮವ್ರ ತಮ್ಮವ್ರ ಅಣ್ಣ ತಂದಿರತ್ತ ಕೈ ನೀಡಕ್ ಹೋಗ್ಬಾರ್ದು. ಚೆನ್ನಾಗಿರಕ್ಕಿಲ್ಲ, ಮರ್ಯಾದೆ ಹೋಗ್ಬಿಡ್ತವೆ. ಅದನ್ನೇ ಹೇಳ್ಕೊಟ್ರದು ನನ್ನ ಮಗನ್ಗುವೆ, ಅಣ್ಣ ತಂದಿರ್ತಾವ ಕೈ ನೀಡಕ್ ಹೋಗ್ಬಿಡಕನಪ್ಪ ಅಂತ. ಆದ್ರೂ ಮಂಗ ಏನ್ ಮಾಡನು, ಕೈ ಚಾಚಕ್ ಕೊಯ್ಕಿಲ್ಲ. ಏನಾರು ಕಷ್ಟ ಗಿಷ್ಟ ಆದ್ರೆ ವಯಸ್ಕ ಕೂತವನ ತಲೆ ಮೇಲೆ. ನಿನ್ ಮಕ್ಳು ಯಾವಾಗ ತೀರ್ಸೋದು ಅದನ್ನ? ಇಲ್ಲ ಅಂದಿದ್ರೆ ಅವನು ಬಡ್ಡಿ ರಂಗಣ್ಣ ಹಟ್ಟಿ ಮುಂದೆ ನಿಂತ್ಕೊಂಡು ಜಗಳ ಮಾಡವನು, ಅದನ್ನು ತಪ್ಪಿಸವನೆ. ಏನೋ ಅದುವೇ ನನ್ನ ಮಗನ ತಲೆ ಮೇಲೆ ಎಲ್ಲ ಬಂದ್ಬಿಟ್ಟದು ಅಂತ ಎದುರಿಕೆ ಹಾಕುತ್ತದೆ. ಹೇಳು ನಿನ್ ಮಕ್ಳಿಗೆ, ಮೊದ್ಲು ಕಟ್ಬಿಟ್ಟ ಸಾಲ ತೀರ್ಸು, ಮನೆಗೆ ನೆಮ್ಮದಿ ಕೊಡಕಿಲ್ಲ ಅಂತ. ಅಯ್ಯೋ ಸರಿ ಕತೀರಿ, ಯಾರಿಗೋ ಹೇಳ್ಕೊಂಡಿದಾರಂತೆ, ಅವ್ರು ಕೊಟ್ಟ ತಕ್ಷಣ ಕೊಟ್ಬಿಟ್ಟಾರಂತೆ. ಓಹೋ, ಅವ್ರಿಗೆ ಇವ್ರಿಗೆ ಹೇಳ್ಕೊಂಡೆಯ ಸಾಲ ಕಳಿಸ್ಬಿಡುವನು. ಇವ್ರಿಗೆ ಐದಿ ಪೈದಿ ಜೋಡ್ಸ್ಕೊಂಡ್ ಮಡಿಕೊಂಡು ಸಾಲ ತೀರ್ಸೋದು ಬೇಡ. ಅವ್ರು ಇವ್ರಿಗೆ ಹೇಳ್ಬಿಟ್ಟು ಮಾಡ್ಬಿಟ್ಟು ಅವ್ರ ತವಿಂದ ಇವ್ರು ಕಿತ್ಕೊಡೋದು, ಇವ್ರ ತವಿಂದ ಅವ್ರು ಕಿತ್ಕೊಡೋದು. ಸಾಲ ಯಾತಕ್ಕೆ ಜಾಸ್ತಿ ಹಾಕಿಲ್ಲ? ಗೇಯಕ್ಕೇನು ಮೊಲಗ್ರ ಇಟ್ಕೊಂಡಿದ್ದ ಏನ್ ಕೈ ಕಾಲು ಸೇದೋಗಿದಾವೋ ಹೋಗಿ ಮಸಿ ಏನು ಏನ್ ಮಾಡ್ಕೊಂಡಂತ ನಿನ್ ಮಧ್ಯದವನು ಹೇಳುವಿಲ್ಲ ಕೇಳುವಿಲ್ಲ, ಎಡ್ತಿ ಕರ್ಕೊಂಡು ಸಿಟಿಗೆ ಪರಾರಿ ಆಗವನೆ. ಕೂರ್ಸ್ಕೊ ಕೂತ್ಕೊಳ್ಳಿ ತಲೆ ಮೇಲೆ ಇಡ್ತೀರಾ, ಸರಿಯಾಗಿ ಉಣ್ಸ್ಬಿಟ್ಟು ಹೋಯ್ತಾರೆ. ಅಲ್ಲ ಹೋಗಿ ಗೇಯವನು ಎಡ್ತಿನಲ್ಲಿ ಬಿಟ್ಟು ಹೋಗವನು. ಇಲ್ಲಿ ಮನೆ ಐತಿಲ್ವಾ, ಮಠ ಐತಿಲ್ವಾ, ಗೊತ್ತಿಲ್ಲ, ಪರಿಚಯ ಇಲ್ಲ, ಗುರ್ತಿಲ್ಲ, ಗುರಿ ಇಲ್ಲ, ಏನೂ ಇಲ್ಲ. ಕರ್ಕ ಹೋಗವನಲ್ಲಿ ಇಲ್ಲಿ ಇರ್ಸ್ಬಿಟ್ಟು ಹೋಗಿದ್ರೆ ನೋಡ್ಕತಿತ್ತಿಲ್ವೇನೋ. ಹಟ್ಟಿಲಿ ಇರ್ಸ್ಬಿಟ್ಟು ಹೋಗವನು, ದಿನ ಹೋಗಿದ್ ಬರೋನು. ಒಂದ್ ಗಂಟೆಗೆ ಹೋಗಿದ್ದು ಒಂದ್ ಗಂಟೆಗೆ ಬರ್ಬೋದಾಗಿತ್ತಲ್ಲ. ಓ ಏನು 10,000 ರೂಪಾಯಿ, 10,000 ರೂಪಾಯಿ ಅಂದ್ರೆ ಏನು ಒಸಿ ಆಗ್ಬಿಟ್ಟಿತ್ತೇನೋ. ಅದೇ ದುಡ್ಡು ಉಳ್ಕೊಂಡಿದ್ರೆ ಮನೆ ಖರ್ಚು ಕಾಯ್ತಿಲ್ವಾ? ಸೋಕಿ ಮಾಡ್ಕೊಂಡು 4 ದಿವಸ ದುಡ್ಡು ಬರ್ತಾರೆ ಕಂತಕೋ. 4 ದಿವಸ ಸೋಕಿ ಮಾಡ್ಕೊಂಡು ದುಡ್ಡು ಬರ್ತಾರೆ, ಯಾಕೆ ಗೊತ್ತಾಯ್ತದೆ ಅಣ್ಣಂದಿರ್ಗೆ ಯಾಕೆ ಬಡ್ಕೊಂಡರು ಅಂತ. ಹಳೆ ಪಾದ್ರೆ ಗತಿ ಅನ್ಕೊಂಡು ಬರ್ತಾರೆ ಇಲ್ಲಿಗೆ ಮಸೆಕ್ಕೆ. ಅಯ್ಯೋ ಚೆನ್ನಾಗಿದ್ದದಂತೆ ಕಂತ ತಕೊಳ್ಳಿ ಅಲ್ಲೇಯ, ಅವ್ರೇನ್ ಬರಕಿಲ್ವಂತೆ ಈಗ ಸದ್ಯಕ್ಕೆ ಎಲ್ಲವ. ಅಯ್ಯೋ ಒಂದ್ ದಿನಕ್ಕೆ 2 ದಿನಕ್ಕೆ ಏನ್ ಗೊತ್ತಾದದು, ಇರ್ಲಿ ಒಂದ್ 3 ತಿಂಗಳು 6 ತಿಂಗಳು ಇರ್ಲಿ ಗೊತ್ತಾಯ್ತದೆ. ಕಷ್ಟಪಟ್ಟು ಗೇಯ್ದ್ಬಿಟ್ಟು ಬೆವ್ರು ಸುರ್ಸ್ಬಿಟ್ಟು ಬಡ್ ಕಟ್ತಾರಲ್ಲ ಬಾಡಿಗೆ, ಆಗ ರಕ್ತ ಬತ್ತವೆ ಕಣ್ಣಲ್ಲಿ, ನೀರು ಬರಲ್ಲ, ರಕ್ತ ಬತ್ತವೆ ಗೊತ್ತಾಯ್ತದ ಇರು. ಅಯ್ಯೋ ಸರಿ ಕಂತ ತಕೊಳ್ಳಿ, ನನ್ನ ಜೊತೆಗೆ ಅದಕ್ಕೆ ಹಂಗೆ ಜಗಳಕ್ಕೆ ಬೀಳ್ತಾ ಇದ್ದೀರಿ ನೀವು. ಸರಿ ಬಿಡಿ, ಏನೋ ಒಂದು ಮಾಡ್ಕೊಳ್ಳಿ ಅವರು, ಅವ್ರ ಜೀವನ ಅವ್ರು ಮಾಡ್ಕೊಳ್ಳಿ ಬಿಡಿ. ನಮ್ಮ ಹಂಗೆ ಹಂಗ ಬೈತಿದ್ದೀರಿ ನೀವು. ನೆವೆಗೆ ಸಿದ್ದಕ್ಕೆ ಸಂತೆಗೆಲ್ಲ ನನ್ನ ಕೇಳ್ಕತ್ತಿದ್ದೀರಲ್ಲ ನೀವು. ನಾನು ಏನು ಮಾಡಿದೆ? ಏನು ಮಾಡಿಲ್ಲ ಕಣವ, ಮಾತೆತ್ತಿದ್ರೆ ಸಾಕು ನನ್ನ ಮಕ್ಕಳು ನನ್ನ ಸೊಸೆ ಅಂತ ಪರವಾಗಿ ಇಸ್ಕೊಂಡ್ ಮಾತಾಡ್ತಿದ್ದೆಲ್ಲ. ಅದಕ್ಕೆ ಕುಳ್ಳ ನಿನ್ನ ಇಟ್ಟ ಹಾಕಕ್ಕಿಲ್ಲ ಅಂತ ಆಚೆ ಹಾಕೋದ್ರೆ ನಿನ್ನ ಕತೆ ಏನಾಯ್ತದೆ ಅಂತ ಗೊತ್ತಮ್ಮ ನಿನಗೆ? ತಿರ್ಪೆ ಬಿಡ್ಬೇಕಾಯ್ತದೆ ನೀನು, ತಿರ್ಪೆ ಎತ್ತಬೇಕಾಯ್ತದೆ ನೀನು, ಬಿಕ್ಸೆ ಬಿಡ್ಬೇಕಾಯ್ತದೆ. ಅವ್ರು ನೋಡ್ಕೊಳಕಿಲ್ಲ ನಿನ್ನ ಮಕ್ಕಳು. ಕೊನೆ ಪಕ್ಷ ನೀನು ಪಾರತಿ ನೋಡ್ಕೊಂಡ್ರುವೆ ಅವಳವ್ರ ಅತ್ತೆ ಮುಂಡೆಯಲ್ಲಿ ಕೈ ಕೈ ಅಂತಾಳೆ, ಅವಳೆಲ್ಲಿ ನೋಡ್ಕೊಂಡಳು. ಕುಳ್ಳ ಒಬ್ಬ ಬಿಟ್ರೆ ಮಾತ್ರವ ನಿನ್ನ ಹೆಂಗಾಯ್ತಿದೆ ಅಂತ ಗೊತ್ತಿಲ್ಲ ಮರ್ಯಾದಿಂದ. ಕುಳ್ಳಂಗೇನೋ ಕೆಲಸ ಕೆಲಸ ಮಾಡ್ಕೊಂಡಿರೋದ್ಕಲ್ಲಿ ನೀನು.
ಸುಮ್ಮನೆ ಆಮೇಲೆ ತಿರ್ಪೆ ಎತ್ತ ಪರಿಸ್ಥಿತಿ ಬಂದ್ಬಿಟ್ಟದು. ಅಲ್ಲ ಕಣತ್ತೆ, ಈಗ ಕುಳ್ಳನ್ ಜೊತೆಗೆ ತಾನೇ ಇರೋದು, ಕುಳ್ಳನ್ ಮನೇಲೆ ತಾನೇ ಕೆಲಸ ಮಾಡ್ತಾ ಇರೋದು, ಎಲ್ಲಾನು ಅದೇ ತಾನೇ ಮಾಡ್ತಾ ಇರೋದು. ಅದೇ ಮಾತಾಡಿದ್ರಿ ನೀವು ಪದೇ ಪದೇ. ಓ, ನೀನ್ ಹಿಂದೆ ಮುಂದೆ ಮಾತಾಡೋದು ಗೊತ್ತಿಲ್ಲ ಅನ್ಕೊಂಡಿದ್ಯಾ? ನಾನು ಯಾವತ್ತಿದ್ರು ನೆಟ್ವರ್ಕ್ ಯಾವಾಗಯ್ಯ ಕೊಡೋದು, ಹಿಂದೆ ಮುಂದೆ ಮಾತಾಡಕ್ಕಿಲ್ಲ. ಓ, ಚೆನ್ನಾಗಿ ಆಡ್ತಿದೀಯ ನೀನು. ಇಳಿಸ್ಬಿಡ್ತೀನಿ ಹಂಗೆ ಬೇವ್ರ ಬೇವ್ರು ಕಡಿಸ್ಬಿಡ್ತೀನಿ. ನೀನ್ ಹಿಂದೆ ಮುಂದೆ ಮಾತಾಡಕ್ಕೆ ಏನ್ ಅನ್ಕೊಂಡಿದ್ದೀನಿ ನೀನು? ನೆನೆ ಬೊಗಳಿದ್ದನ ಕೇಳಿಸ್ಕೊಂಡಿಲ್ವಾ? ಏನೇನಂತಿದೆ ನನ್ನ ಮಕ್ಕಳು ಹಂಗೆ ಹಿಂಗೆ ಆ ಮುದ್ಕಿ ಅದು ಇದು ಅಂತಿದೆ. ಏನೋ ಹೊಸಿ ಮಾತಾಡವ, ಯಾಕೆ ಎಲ್ಲಿಗೋಯ್ತು ಬಾಯಿ? ಅಯ್ಯೋ ಭಗವಂತ, ಕಿವುಡಮ್ಮ ಕಿವುಡಮ್ಮ ಅನ್ಕೊಂಡು ಚೆನ್ನಾಗಿರೋರ್ಗಿಂತ ಅಚ್ಚುಕಟ್ಟಾಗಿ ಕಿವಿ ಕೇಳ್ತಾವಲ್ಲ, ಯಾವಾಗ ಕೇಳಿಸ್ಕೊಂಡಿಲ್ಲ ಮತ್ತೆ? ಆಮೇಲೆ ಸರಿಯಾಗಿರಕ್ಕಿಲ್ಲ ನೋಡು. ಅಲ್ಲ ಕಣತ್ತೆ, ನಾನೇನ್ ಮಾಡಿದೆ ಸರಿ? ನನಗೆ ಅದಕ್ಕೆ ಗಿರಿ ಹೇಗಾಡ್ತಾ ಇದ್ದೀರಿ ನೀವು? ಸರಿ ಬಿಡಿ, ರಮೇಶನ್ಗೆ ಕೊಟ್ರೆ ಕೊಡಿ, ಮಹೇಶನ್ಗೆ ಕೊಟ್ರೆ ಕೊಡಿ, ಬಿಟ್ರೆ ಬಿಡಿ. ಸರಿ, ನನ್ನೇನಕ್ಕೆ ಮಧ್ಯದಲ್ಲಿ ಎಳಿತಾ ಇದ್ದೀರಿ? ಅಲ್ಲ, ಇಲ್ಲಿ ಎಷ್ಟು ತಿನ್ಕೊಂಡಿರ್ಬೇಕು ಅಂತ ತಿನ್ಕೊಂಡಿರತ್ಕಲಿ. ನೀನಾದ್ರೆ ಹೆಚ್ಚಲ್ಲ, ನಾನಾದ್ರೆ ಹೆಚ್ಚಲ್ಲ. ಏನೋ ಸಣ್ಣವಕ್ಕೆ ಏನೋ ದಾರಿಗಿರಿ ತೋರಿಸ್ಬೇಕು, ಹಂಗೆಲ್ಲ ಹಿಂಗೆ ಹಿಂಗೆಲ್ಲ ಕಣಪ್ಪ ಹಂಗೆ ಅಂತ ಎತ್ ಕಟ್ಟದಲ್ಲ, ಅವರಿಂದ ಇವ್ರಿಗೆ, ಇವರಿಂದ ಹಂಗೆ. ಓ, ನಿಯತ್ತಿರ್ಬೇಕು ಕಣಮಿ. ಮಾಡ್ಕೊಂಡ್ ತಿಂತಾ ಇರೋದು ಕುಳ್ಳುಂತವು, ಕುಳ್ಳು ನಡ್ತಿತಾವು ಇರೋದು ಕುಳ್ಳುನ್ ಮನೇಲಿ. ನಿನ್ ಮಗಳಿಗೆ ಬಾಣ್ತನ ಬಸ್ರುತನ ಮತ್ತೊಂದು ಮಗ್ದೊಂದು, ಆಸ್ಪತ್ರೆಗೆ ಔಷಧಿ ಪೌಷ್ಧಿ ತಿನ್ನಕ್ಕೆ ಉಣ್ಣಕ್ಕೆ ಉಡಕ್ಕೆ ಎಲ್ಲವ ಮಾಡ್ತಾರ ನೋಡಿದ್ರೆ ಕಿರಿ ಮಗ. ಓ, ಏನಾರು ಪರಗಿರ ಮಾಡ್ಸ್ಕೊ ಹೋಗ್ಬೇಕು, ಅವ್ರು ವಯಸ್ಕ ಹೊಂಟೋಗ್ಬಿಡ್ಬೇಕು ಅಂದ್ರೆ ಹಿರಿ ಮಕ್ಕಳು ಹಿರಿ ಮಕ್ಕಳು ಹಿರಿ ಸೊಸೆ. ಹುಸಿ ನಿಯತ್ತಿರ್ಲಿ ನಿನ್ಗೆ. ನಿಯತ್ತಿದ್ರೆ ಭಗವಂತ ಎಲ್ಲಾರು ಕಾಪಾಡ್ತಾನೆ. ಹಿಂಗ ಆಡಿದ್ರೆ ಆಮೇಲೆ ಏನಾಯ್ತದೆ ಅಂತ ಹೇಳಕ್ಕಾಗಿಲ್ಲ, ಆಮೇಲೆ ನೀನೇ ಅನುಭವಿಸ್ಬೇಕಾಯ್ತದೆ. ಹೆಂಗಸ್ಗೆ ಹೆಂಗಿರ್ಬೇಕು, ಏನ್ ಮುಟ್ಬೇಕು ಅನ್ನೋದು ಗೊತ್ತಿರ್ಬೇಕು. ಏನ್ ಆಡ್ತಾಳೆ ಇಲ್ಲಿ? ಅತ್ತೆ ಸರಿ ಕತ್ ಬಿಡಿ, ಅದೇ ಆತಿಕಂಗ ಆಡ್ತಾ ಕೂತಿದ್ದೀರಿ ನೀವು. ನಾನೇನಾದ್ರು ಏನೋ ಒಂದು ವಿಚಾರ ಮಾತಾಡಿದ್ನಾ? ಅದೇ ಅಂತಿರೋದು, ನಿನ್ನ ಮಾತಿಗೆ ಮಾತು ಬೆಳೆಸ್ಬೇಡ ನೀನು ಅಂತ. ಒಂದ್ ಏನಾರು ಹೇಳಿದ್ರೆ ಮುಚ್ಕೊಂಡಿರಕ್ಕಿಲ್ವ ನಿನ್ಗೆ? ಏನ್ ಮಾತ್ ಮೇಲೆ ಮಾತು ಬೆಳೆಸ್ತಾ ಹೋಯ್ತಾರದಯ್ಯ. ಸರಿ ಕತ್ ಬಿಡಿ, ಅದೇ ಆತಿಕಂಗ ಆಡಿರಿ. ಇನ್ನು ಯಾರು ಸಂತೆಗೆ ಹೋಯ್ಕಿಲ್ಲ, ಸಿದ್ದಕ್ಕೆ ಹೋಯ್ಕಿಲ್ಲ, ಬಟ್ಟಿಲ್ ಮಾಡ್ಕೊಂಡು ಬಿದ್ದಿರ್ತೀನಿ, ಏನಾರು ಮಾಡ್ಕೊಳ್ಳಿ. ನನ್ನ ಮಕ್ಳು ಉದ್ಧಾರ ಆಗ್ಲಿ ಮಟ್ಲಿ ಅಂತ ನಾನು ಮಾತಾಡ್ತೀನಿ. ಅದಕ್ಕೆ ಮನೇಲಿ ತಪ್ಪು ಅಂದ್ರೆ ಅದಲ್ಲ ಕಣವ ತಪ್ಪು, ಅವ್ರಿಗೊಂದ್ ಇವ್ರಿಗೊಂದ್ ಮಾತಾಡ್ತಿದ್ಯಲ್ಲ, ಅದು ತಪ್ಪಾಗಿರೋದು. ಅಲ್ಲ, ನೀವೇ ನೋಡಿದ್ರೆ ಕುಳ್ಳುನ್ಗೊಂದು ರಮೇಶ ಮಹೇಶನ್ಗೊಂದು ಮಾಡ್ತಿದ್ದೀರಿ. ಓ, ಚೆನ್ನಾಗದೆ ನೀನ್ ಹೇಳೋ ಲೆಕ್ಕ. ಕಷ್ಟ ಸುಖಕ್ಕಾಗವನು ಕುಳ್ಳ, ಆಸ್ಪತ್ರೆಗೆ ಒತ್ಕೊಂಡು ಓಡಾಗವನು ಕುಳ್ಳ. ಅದು ಬಿಟ್ಬಿಟ್ಟು ನಾನು ಹೋಯ್ತೀನಿ, ರಮೇಶ ಮಹೇಶ ಮಾಡಿದ್ರು ಅಂತ ಬೀದಿಲೆಲ್ಲ ಸಾರ್ಕೊ ಹೋಯ್ತೀನಿ. ಹೊಸಿಯ ನಿಯತ್ತಾಗಿರ್ಬೇಕು ಮನ್ಸರು, ದೇವ್ರೆಲ್ಲರೂ ಕಾಪಾಡ್ತಾನೆ ನಿಯತ್ತಾಗಿದ್ರೆ. ಅದನ್ನ ಬೆಳೆಸ್ಕೊ ಮೊದ್ಲು ನೀನು. ಎಷ್ಟು ಹೇಳಿದ್ರು ಅಷ್ಟೇ ಯಾಕತ್ತೆ ನಿನಗೆ, ಎಷ್ಟು ಹೇಳಿದ್ರು ಒಂಚೂರು ಬುದ್ಧಿ ಇಲ್ಲ ನಿನಗೆ. ಎಲ್ಲಿ ಬುಟ್ಟಿ ನೀನು ಹುಟ್ಗುಣವ? ಹಾಂ, ಎಲ್ಲಿ ಬುಟ್ಟಿ ಅಂತ ಆಗ್ಲಿಂದ ಬಡ್ಕ ಬರ್ತಾನೆ. ಮೊದಲು ನೀನು ಹಾಳದ ಮನೆ ಹಾಳು ಬುದ್ಧಿ ಬಿಡು ಅಂತ ತಂದು ಮಡ್ಬಿಟ್ಟೆ ಅಣ್ಣ ತಂದಿರ್ಗೆ. ನೀ ಏನಾರು ಇಲ್ಲಿಂದ ಒಂದು ಹುಲ್ಕಡ್ಡಿ ಸೋಕಿಸ್ಬೇಕಲ್ಲ ಮಹೇಶ ರಮೇಶನ್ಗೆ. ಅಲ್ಲಿ ನೀನೇನು ಮಸ್ತಿರೋದು ಕೊಡಕ್ಕಿಲ್ಲ, ನಾನು ಮಸ್ತಿರೋದು ಕೊಡಲ್ಲ. ಕುಳ್ಳ ಕಷ್ಟಪಟ್ಟು ಗೈದಿರೋದು ಅವನಿಗೆ ಅವ್ನ ಹೆಡ್ತಿಗೆ. ಏನ್ ನಾಯಿಗಳ ಥರ ತಿನ್ಕೊಂಡು ಮಾಡ್ಕೊಂಡು ನೀನು ನಿನ್ ಗಂಡ ನಾವು ಬಿದ್ದಿರೋದು ಅಷ್ಟೇಯ. ಅಲ್ಲಿ ಮಾಡೋದು ಮುಟ್ಟದಲ್ಲವ ಅವನಿಗೆ ಅವ್ನ ಹೆಡ್ತಿಗೆ, ಆಯ್ತಾ? ಇಲ್ಲಿ ಏನಾರು ಏ ಕೇಳ್ದೆ ಮಾಡ್ದೆ ಒಂದು ಹುಲ್ಕಡ್ಡಿ ಕೊಟ್ಬಿಟ್ರೆ ಮಾತ್ರವ ಮಾಲ ಆಗಿರಕ್ ನೀನು ಉಳ್ಕೊಂಡಿದಿ. ಅದು ತಕೋಗೋದು ಕೊಡುದು, ಕಾಳು ಕಡ್ಡಿ ತಕೋಗ್ ಕೊಡೋದು. ಎನ್ನೆನ್ನೆ ನೀ ಸೊಸೆಗೆ ಒತ್ತು ಕಳಿಸಿದ್ದ ನಾನು ನೋಡಿಲ್ವೇನೋ ಬ್ಯಾಗಲ್ಲಿ. ಓ ಸರಿ ಕತ್ ಪುಡಿ, ನಾನು ಯಾವಾಗ ಕೊಟ್ಟಿದ್ದನು? ನಾನು ಏನು ಕೊಟ್ಟಿಲ್ಲ ಕತೆ. ಅವ್ರವ್ರು ಬೆಳೆದಿರೋದು, ಅವ್ರವ್ರು ಮಟ್ಟಿರೋದು, ಅವ್ರವ್ರ ಸಂಪಾದನೆ ಮಾಡಿರೋದ, ಅವರೇ ಮಡಿಕೊಳ್ಳಿ, ಯಾರು ಏನು ಕೊಡಕ್ಕಿಲ್ಲ ಕತೆ ಬಿಡಿ. ಬೇಕು ಅಂದ್ರೆ ನಿನ್ ಪಾಲದಲ್ಲವ, ನಿನ್ ಗಂಡಂದು ನಿಂದು ನಮ್ದು ಹಚ್ಚ ಪಾಲದಲ್ಲ, ಅದನ್ನ ನೀನೇ ಹೀಸ್ಕೊ.
ಆಯ್ತಾ? ನೀನೇ ಮಸಿ ಹೊಲಕ್ಕೆ ಹೋಗ್ಬಿಟ್ಟು ನೀನು ಯಾರಿಗೆ ಬೇಕು, ನಿನ್ನ ಮಗ್ಳಿಗೆ ಬೇಕೋ ನಿನ್ನ ಹಿರಿ ಮಕ್ಳಿಗೆ ಬೇಕೋ ಕೊಟ್ಕೋ. ಅದು ಬಿಟ್ಬಿಟ್ಟು ಕುಳ್ಳ ಸಂಪಾದನೆ ಮಾಡಿರೋದ್ರಲ್ಲಿ ಏನಾರು ಕೊಟ್ಕಿಟ್ಬಿಟ್ಟಿಯೋ ಸುಮ್ಮನೆ ಹಾಕಿಲ್ಲ. ಆಮೇಲೆ ಅನಿಸ್ತಾ ಇರ್ತದೆ ಹಚ್ಪಲ್ಲ ಅದಲ್ಲ, ಅದ್ರಲ್ಲಿ ಏನು ಧರ್ಮ ಕೊಡಕ್ಕಿಲ್ಲ ಅಂತ. ಅಲ್ಲಿ ಹೊಲ್ದಲ್ಲಿ ಹೋಗಿ ಮಸಿ ಅವ್ರಿಗೆ ಗೊತ್ತು. ಹೊಟ್ಟಿಲ್ ಕುತ್ಕೊಂಡು ನೀನು ಅವ್ರವ್ರು ಮಾತಾಡ್ಕೊಂಡು ಅವ್ರವ್ರ ಜೊತೆ ಕಾಲ ಕಳ್ಕೊಂಡು ಟಿವಿ ನೋಡ್ಕೊಂಡು ಧಾರಾವಾಹಿಗಳು ನೋಡ್ಕೊಂಡು ಊರಲ್ಲಿರೋ ಉಸಾಬಾರಿನೆಲ್ಲ ತಕೊಂಡು ಗುಂಪಾಕೊಂಡು ಸಂಘ ಕಟ್ಕೊಂಡು ಮಾತಾಡಂಗಲ್ಲ. ಸರಿ ಕತ್ತೀರಿ, ನಾನು ಬಾತ್ರೂಮ್ಗೆ ಹೋಗ್ಬೇಕು. ಹೋಗಿದ್ ಬಾ ಹೋಗು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹೇಳಿ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರುತ್ತಾ ಮತ್ತೆ.